ಈ ಪವಿತ್ರವಾದ ನೀರಲ್ಲಿ ನೀವು ಸ್ನಾನ ಮಾಡಿದರೆ ನಿಮ್ಮ ಪಾಪ ಎಲ್ಲ ಕೂಡ ಈಗಲೇ ಹೊಂಟೋಗ್ಬಿಡುತ್ತೆ. ನಾನು ಎಲ್ಲಿದ್ದೀನಿ ಗೊತ್ತಾ? ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆಕಾಶ ಗಂಗಾ ತೀರ್ಥ ಕುಡಿದ ನಂತರ ಇದೀಗ ಮತ್ತೊಂದು ತೀರ್ಥ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಯಾವ ಜಾಗ ಅಪ್ಪ ಅಂದ್ರೆ ಪಾಪ ವಿನಾಶಂ ಅಂತ. ಇದಕ್ಕೆ ನೀವು ಟಿಕೆಟ್ ಕೂಡ ತಗೋಬೇಕಾಗುತ್ತೆ, ಹತ್ತು ರೂಪಾಯಿ ಆಗುತ್ತೆ ಟಿಕೆಟ್. ಫೈನಲಿ ನಾವು ಪಾಪ ವಿನಾಶಂ ತೀರ್ಥ ಮಾತ್ರ ಬಂದಿದ್ದೀವಿ. ನೋಡ್ಬೋದು ಜನಗಳೆಲ್ಲ ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಸ್ನಾನ ಮಾಡಿದರೆ ನಿಮ್ಮ ಪಾಪ ಕೂಡ ಕಳೆದೋಗುತ್ತೆ, ಹೊಂಟೋಗ್ಬಿಡುತ್ತೆ. ಪಕ್ಕದಲ್ಲಿ ಪಾಪ ವಿನಾಶನಂ ಡ್ಯಾಮು ಕೂಡ ಇದೆ. ಈ ಒಂದು ಜಾಗಕ್ಕೆ ನೀವು ಬರಲೇಬೇಕು. tirumala Tirupati ದೇವಸ್ಥಾನದಿಂದ ಆರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಆಗುತ್ತೆ. ನಮ್ಮ ಹತ್ರ ಗಾಡಿ ಇತ್ತು, ನಾವು ಬಂದ್ವಿ, ಪಾರ್ಕ್ ಮಾಡಿದ್ವಿ. ಇದೀಗ ಪಾಪ ವಿನಾಶನಂಗೆ ನಡ್ಕೊಂಡು ಹೋಗ್ತಾ ಇದೀವಿ. ಫೈನಲಿ ನಾವೆಲ್ಲರೂ ಕೂಡ ತೀರ್ಥನ ಹಾಕೊಂಡ್ವಿ. ನಮ್ಮ ಪಾಪ ಇಲ್ಲಿಗೆ ಮುಕ್ತಾಯವಾಯ್ತು. ಇಲ್ಲೊಂದು ಸುಂದರವಾದಂತ ಟೆಂಪಲ್ ಕೂಡ ಇದೆ. ನೀವು ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಬಂದ್ರೆ ಈ ಒಂದು ಟೆಂಪಲ್ಗೆ ಬನ್ನಿ. ಯಾವ್ದು ಗುರು ಪ್ರಾಣಿ ಹಿಂಗೈತೆ, ಸಖತ್ತಾಗೈತಲ್ಲ ನೋಡೋದಕ್ಕೆ. ಇದನ್ನು the giant squirrel ಅಂತ ಕರೀತಾರೆ. ನಮ್ಮ ಹತ್ರ ಅಲ್ಲಿಲು ಚಿಕ್ಕದಾಗಿರುತ್ತೆ. ಇಲ್ಲಿ ನೀವು ಜಯಂಟ್ ಸ್ಕ್ವಿರಿಲ್ ನ ನೀವು ನೋಡಬಹುದು. ಎಷ್ಟು ಸಖತ್ತಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮರ ಹತ್ಕೊಂಡು ಹೋಯ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.